ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪಾಕಿಸ್ತಾನದ ಕುತಂತ್ರಿ ಆಟಗಳು, ಆ ದೇಶದ ಕಪಟತನಗಳು, ದುಷ್ಕೃತ್ಯಗಳು ಒಂದ ಎರಡ. ಯಾವಾಗ ನಮ್ಮಿಂದ ಅವರು ಪ್ರತ್ಯೇಕವಾಗಿ ದೇಶ ಕಟ್ಕೊಂಡು ಹೋದ್ರೋ ಅಂದಿನಿಂದಲೂ ಅವರದ್ದು ಒಂದಲ್ಲ ಒಂದು ತಗಾದೆ ಇದ್ದೇ ಇದೆ. ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ನುಗ್ಗಿ ಬಂದಾಗ್ಲೆಲ್ಲ ನಮ್ಮ ಸೈನಿಕರು ಆ ದೇಶದ ಎದೆಗೆ ಸರಿಯಾಗಿ ಎಗರ್ಸಿ ಹೋದಿದ್ದಾರೆ. ಆದ್ರೂ ಏನ್ ಮಾಡ್ತೀರಿ ಹೇಳಿ, ಅದು ಇವತ್ತಿನವರೆಗೂ ತನ್ನ ಚಾಳಿಯನ್ನ ಬಿಟ್ಟೇ ಇಲ್ಲ. ಹೊಡೆಸ್ಕೊಂಡು ಹೋಗೋದನ್ ಮಾತ್ರ ಬಿಟ್ಟಿಲ್ಲ. ನಾವಿವತ್ತು ಅಂಥದ್ದೇ ಒಂದು ಸ್ಟೋರಿಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಅವತ್ತು ಕೂಡ ಇದೇ ಪಾಕಿಸ್ತಾನ ನಮ್ಮ ದೇಶದ ಅವತ್ತಿನ ಅಸಹಾಯಕತೆಯನ್ನೇ ನೋಡ್ಕೊಂಡು ಯುದ್ಧ ಸಾರಿತ್ತು. ಆದ್ರೆ ಅಂಥ ಕಠಿಣ ಪರಿಸ್ಥಿತಿಯಲ್ಲೂ ನಮ್ಮ ವೀರ ಸೇನಾನಿಗಳು ಹೆದರ್ಲಿಲ್ಲ, ಬೆದರ್ಲಿಲ್ಲ. ಪಾಪಿ ಪಾಕಿಸ್ತಾನ ಬಾಲವನ್ನ ಕತ್ತರಿಸಿ ಕಳಿಸಿದ್ರು. ಅದರಲ್ಲೂ ಆ ಒಬ್ಬ ಸೈನಿಕ ಅವತ್ತು ತೋರಿಸಿದ ಸಾಹಸ, ಧೈರ್ಯದಿಂದ ಪಾಕ್ ಸೈನಿಕರು ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಅಂತ ಶಸ್ತ್ರಾಸ್ತ್ರಗಳನ್ನೆಲ್ಲ ಬಿಟ್ಟು ಹೊಡೋದ್ರು. ಅಂಥ ವೀರ ಸೇನಾನಿಯೇ ಅಬ್ದುಲ್ ಹಮೀದ್. ಅದು 1965ನೇ ಜನವರಿಯ ಸಮಯ. ಹೇಳ್ಬೇಕು ಅಂದ್ರೆ ಆ ಸಮಯದಲ್ಲಿ ಭಾರತ ನಿಜವಾಗಿ ಬಳಲಿ ಹೋಗಿತ್ತು. ಚೀನಾದ ಜೊತೆ ಯುದ್ಧ ಮಾಡಿ ಸಾಕಷ್ಟು ಕಳೆದುಕೊಂಡಿತ್ತು. ಸೈನಿಕರ ಬಲಿದಾನವಾಗಿತ್ತು. ಶಸ್ತ್ರಾಸ್ತ್ರಗಳೆಲ್ಲವೂ ಮುಗಿದು ಹೋಗಿತ್ತು. ಯುದ್ಧ ಮಾಡಿ ಆರ್ಥಿಕವಾಗಿಯೂ ಕುಗ್ಗಿ ಹೋಗಿತ್ತು. ಇದನ್ನೇ ಪಾಕಿಸ್ತಾನ ಕಾಯ್ತಾ ಇತ್ತು. ಚೀನಾದ ಜೊತೆ ಸಮರವಾದ 2 ವರ್ಷಗಳ ಬಳಿಕ ಜವಾಹರ್ಲಾಲ್ ನೆಹರು ಅವರು ತೀರಿಕೊಂಡ್ರು. ಇಂಥ ಪರಿಸ್ಥಿತಿಯಲ್ಲೇ ನೋಡಿ ಪಾಕಿಸ್ತಾನ ಎದ್ದು ಕುಳಿತಿದ್ದು. ಆ ದೇಶಕ್ಕೆ ಭಾರತ ಸಂಕಷ್ಟದಲ್ಲಿದೆ, ಈ ಬಾರಿ ನಾವು ದಂಡೆತ್ತಿ ಹೋದ್ರೆ ಅದನ್ನ ದಂಡಿಸಬಹುದು ಅಂದ್ಕೊಂಡಿತ್ತು. ಯಾಕೆಂದ್ರೆ ದೇಶ ಸ್ವತಂತ್ರವಾದ ಮರು ವರ್ಷವೇ ಪಾಕಿಸ್ತಾನ ಕಾಶ್ಮೀರ ವಿಚಾರದಲ್ಲಿ ಕಾಲ್ ಕೆರ್ಕೊಂಡು ಬಂದಿತ್ತು. ಆಗ ನಮ್ಮ ಸೈನಿಕರು ಅದರ ಕಾಲನ್ನ ಕತ್ತರಿಸಿದ್ರು. ಇದರ ಸೇಡು ತೀರಿಸ್ಕೊಳ್ಬೇಕು ಅಂತ ಅದು ಅಂದ್ಕೊಂಡಿತ್ತೋ ಏನೋ. ಹೇಗಾದ್ರೂ ಮಾಡಿ ಕೈತಪ್ಪಿ ಹೋಗಿರೋ ಕಾಶ್ಮೀರವನ್ನ ವಶ ಮಾಡ್ಕೊಳ್ಬಹುದು ಅನ್ನೋದು ಅವರ ಲೆಕ್ಕಾಚಾರವಾಗಿತ್ತು. ಇನ್ನು ಅವತ್ತಿನ ಮಟ್ಟಕ್ಕೆ ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿತ್ತು. ಮಾತ್ರವಲ್ಲ, ಅವತ್ತು ಪಾಕಿಸ್ತಾನದ ಅಧ್ಯಕ್ಷನಾಗಿದ್ದವನು ಅಹೂಬ್ ಖಾನ್. ಈತ ಮಿಲಿಟರಿ ನಾಯಕನೂ ಆಗಿದ್ದ. ಆತನನ್ನ ಸಮರ ಚಾಣಾಕ್ಷ ಅಂತನೂ ಕರೀತಾ ಇದ್ರು. ಹೀಗಿರುವಾಗ್ಲೇ 1965ರ ಜನವರಿ ತಿಂಗಳಲ್ಲಿ ಪಾಕಿಸ್ತಾನದ ಸೇನಾಪಡೆ ಇದ್ದಕ್ಕಿದ್ದಂತೆ ಗುಂಡಿನ ದಾಳಿ ನಡೆಸಿ ನಾನು ಯುದ್ಧಕ್ಕೆ ರೆಡಿ ಅನ್ನೋದನ್ನ ಪರೋಕ್ಷವಾಗಿ ಹೇಳಿಬಿಡ್ತು.
ಅಯೂಬ್ ಖಾನ್ ಅಣತಿಯಂತೆ ದಾಳಿ ಶುರುವಾಯಿತು. ಹೀಗೆ ಆರಂಭವಾದ ಯುದ್ಧ ಆರೇಳು ಕಾಲದ ಬಳಿಕ ಅಂತಿಮ ಹಂತಕ್ಕೆ ಬಂದಿತ್ತು. ಪಾಕಿಸ್ತಾನ ಮೊದಲಿಗೆ ರಣೋತ್ಸಾಹದಲ್ಲಿ ನುಗ್ಗಿ ಹೊಡಿತೀನಿ ಬಡಿತೀನಿ ಅಂತ ಹುಮ್ಮಸ್ಸಿನಿಂದ ನುಗ್ಗಿತ್ತು. ಭಾರತದ ಸೈನಿಕರು 3 ವರ್ಷಗಳ ಅಂತರದಲ್ಲೇ ಇನ್ನೂ ಒಂದು ಯುದ್ಧ ನೋಡಿದ್ರೂ ಅವರ ಭುಜಬಲದ ಪರಾಕ್ರಮ ಕಡಿಮೆ ಆಗಿರ್ಲಿಲ್ಲ. ಎದೆಯೊಳಗೆ ದೇಶಪ್ರೇಮದ ಕಿಚ್ಚು ಇನ್ನೂ ಆರಿರ್ಲಿಲ್ಲ. ಪಾಕಿಸ್ತಾನ ಒಂದೊಂದು ಏಟಿಗೆ ಎದುರೇಟು ಕೊಡ್ತಾನೆ ಇದ್ರು. ಇದರಿಂದ ಪಾಕಿಸ್ತಾನದ ಸ್ಥಿತಿ ಏನೋ ಮಾಡೋಕ್ ಹೋಗಿ ಮತ್ತಿನ್ನೇನೋ ಮಾಡ್ಕೊಂಡಂತೆ ಆಗಿತ್ತು. ಇದರ ನಡುವೆ ಪಾಕ್ನ ಸೈನಿಕರು ಮತ್ತೊಂದು ದುಸ್ಸಾಹಸಕ್ಕೆ ಮುಂದಾಗಿದ್ರು. ಪಂಜಾಬ್ನ ಸಿಖ್ ಸಮುದಾಯದ ಹರ್ಮಿಂದರ್ ಸಾಹಿಬ್ನಿಂದ 60 ಕಿಲೋಮೀಟರ್ ದೂರದ ಖೇನ್ ಕರಣ್ ಸೆಕ್ಟರ್ನ ಬಳಿ ಜಮಾವಣೆಗೊಳ್ತು. ಆದ್ರೆ ಇದನ್ನ ಅರಿತ ಭಾರತೀಯ ಸೇನಾಪಡೆ ಪಾಕಿಸ್ತಾನದ ಸೈನಿಕರನ್ನ ಹುಡುಕಿ ಹುಡುಕಿ ಹೊಡೆದು ಬಲಿ ಹಾಕಿದ್ರು. ಇದರಿಂದ ಶತ್ರುಗಳು ಅಕ್ಷರಶಃ ನಲುಗಿ ಹೋದ್ರು, ಪ್ರಾಣ ಕಳೆದುಕೊಂಡ್ರು. ಸಾಕು ಅನ್ನೋ ಮಟ್ಟಕ್ಕೆ ಅವರು ಬಂದ್ಬಿಟ್ಟಿದ್ರು. ಇನ್ನು ಇಲ್ಲಿ ಇನ್ನೂ ಒಂದು ಪರಾಕ್ರಮದ ವಿಚಾರ ಅಂದ್ರೆ, ಈ ಕಾರ್ಯಾಚರಣೆ ಅಸಲ್ ಉತ್ತರ್ ಅನ್ನೋ ಹೆಸರಿನಿಂದಲೇ ಪ್ರಖ್ಯಾತಿಯಾಗೋಯ್ತು. ಇಲ್ಲಿ ಹೀಗೆ ಪಾಕಿಗಳನ್ನ ಇಷ್ಟೊಂದು ಹೀನಾಯವಾಗಿ ಹಿಮ್ಮೆಟ್ಟಿಸಿದ್ದೇ ವೀರ ಯೋಧ ಅಬ್ದುಲ್ ಹಮೀದ್. ಈ ಸೇನಾನಿ ಉತ್ತರ ಪ್ರದೇಶ ಹಾಗೂ ಬಿಹಾರ್ ಗಡಿಯಲ್ಲಿರೋ ಧೂಲ್ಪುರ್ ಗ್ರಾಮದವರು. ಅವತ್ತು ಅಬ್ದುಲ್ ಹಮೀದ್ ತೋರಿಸಿದ್ದು ಅಂಥಿಂಥ ಪರಾಕ್ರಮವಲ್ಲ. ಈ ಒಬ್ಬ ಸೈನಿಕನ ಹೊಡೆತಕ್ಕೆ ಪಾಕಿಸ್ತಾನದ ಸೈನಿಕರು ಬೆಚ್ಚಿ ಬಿದ್ದಿದ್ರು. ಆ ಭೀಕರ ಹೋರಾಟ ಹೇಗಿತ್ತು ಅನ್ನೋದನ್ನ ಮುಂದೆ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ದೇಶದಲ್ಲಿ ಹಾಗೂ ಪಾಕಿಸ್ತಾನದ ಬಳಿ ಎಷ್ಟೊಂದು ಅಸ್ತ್ರಗಳು ಇದ್ವು ಅನ್ನೋದನ್ನ ಒಂದ್ಸಾರಿ ನೋಡೇ ಬಿಡೋಣ. ಪಾಕಿಸ್ತಾನ ಹೀಗೆ ದಾಳಿ ಪ್ರಾರಂಭ ಮಾಡಿದ್ದು ಜನವರಿಯಲ್ಲಿ. ಇದು ಸಾಗುತ್ತಾ ಸೆಪ್ಟೆಂಬರ್ವರೆಗೆ ಬಂದಿತ್ತು. ಅಂದ್ರೆ ವೀಕ್ಷಕರೇ, ಈ ತಿಂಗಳಿಗೆ 60 ವರ್ಷ ಕಳೆದು ಇದು ಘಟಿಸಿದ್ದು. ಅವತ್ತಿಗೆ ನಮ್ಮ ಸೈನಿಕರು ಪಾಕಿಸ್ತಾನದಿಂದ ಆಗಬಹುದಾದ ಯಾವುದೇ ದಾಳಿಯನ್ನ ಸಮರ್ಥವಾಗಿ ಎದುರಿಸಲು ಸಜ್ಜಾಗಿತ್ತು. ಇದಕ್ಕಾಗಿ ಭೀಮಹಳ್ಳಿಯಲ್ಲಿ ಸರ್ವಸನ್ನದ್ಧವಾಗಿತ್ತು. ಈ ಬಾರಿ ಏನಾದ್ರೂ ಆಗಿಬಿಡ್ಲಿ, ಪಾಕಿಸ್ತಾನವನ್ನ ಸರ್ವನಾಶ ಮಾಡಿ ಬಿಡ್ಲೇಬೇಕು ಅಂತ ಸೇನಾ ಮುಖ್ಯಸ್ಥರು ಅಂದ್ಕೊಂಡಿದ್ರು. 4ನೇ ಗ್ರೆನೇಡಿಯರ್ಸ್ ಹಾಗೂ 7ನೇ ಗ್ರೆನೇಡಿಯರ್ಸ್ ಬ್ರಿಗೇಡಿಯರ್ ಥಾಮಸ್ ತ್ಯಾಗರಾಜ್ ಹಾಗೂ ಕರ್ನಲ್ಗಳಾದ ಸಲೀಂ ಕ್ಯಾಲಬ್ ಹಾಗೂ ಅರುಣ್ ವೈದ್ಯ ಈ ಮೂವರು ಸೇನಾಧಿಕಾರಿಗಳು ಪಾಕಿಸ್ತಾನದ ದಾಳಿ ತಡೆಯಲು ಲಾಳಾಕಾರದ ಅಡಗುತಾಣವನ್ನ ರೂಪಿಸಿದ್ರು. ಸೈನಿಕರಲ್ಲಿ ಕಿಚ್ಚಿತ್ತು, ಹೋರಾಟ ಮಾಡುವ ಛಲವಿತ್ತು, ನುಗ್ಗಿ ಹೊಡೆಯುವ ತೋಳ್ಬಲ, ತಾಕತ್ತು ಎಲ್ಲವೂ ಇತ್ತು. ಆದ್ರೆ ಮುಖ್ಯವಾಗಿ ಬೇಕಾದ ಅಗತ್ಯ ಶಸ್ತ್ರಗಳೇ ಇರಲಿಲ್ಲ.
ಶಸ್ತ್ರ ಭಂಡಾರದಲ್ಲಿ ಇದ್ದ ಅಸ್ತ್ರಗಳನ್ನೆಲ್ಲ ಚೀನಾ ಯುದ್ಧದಲ್ಲೇ ಖಾಲಿಯಾಗಿದ್ವು. ಇದು ಮಾತ್ರ ನಮ್ಮ ಸೈನಿಕರನ್ನ ಕಂಗೆಡಿಸಿತ್ತು. ಇದರಿಂದ ಏನ್ ಮಾಡ್ಬೇಕು ಅನ್ನೋ ಚಿಂತೆ ಕಾಡ್ತಾ ಇತ್ತು. ಬೇರೆ ದೇಶಗಳಿಂದ ಖರೀದಿ ಮಾಡೋಕೆ ಸಮಯವೂ ಇರಲಿಲ್ಲ. ಆರ್ಥಿಕ ಪರಿಸ್ಥಿತಿಯು ಅಷ್ಟೇನೂ ಉತ್ತಮವಾಗಿ ಇರಲಿಲ್ಲ. ಅವತ್ತು ಸೇನೆಯಲ್ಲಿ ಉಳಿದುಕೊಂಡಿದ್ದು ಏನಂದ್ರೆ ಅಮೆರಿಕದ ಅತ್ಯಂತ ಹಳೆಯದಾದ 45 M4 Sherman tanks, ಹಾಗೆ 45 AMX 13 tanks ಮತ್ತು ಬ್ರಿಟಿಷ್ ನಿರ್ಮಾಣದ 45 ಸೆಂಚುರಿಯನ್ ಟ್ಯಾಂಕ್ಗಳು. ಇವಿಷ್ಟನ್ನೇ ಇಟ್ಕೊಂಡು ಭಾರತ ಸೆಣಸಾಟ ಮಾಡಬೇಕಿತ್ತು. ಆದ್ರೆ ಅವತ್ತು ಪಾಕಿಸ್ತಾನದ ಬಳಿ ಅತ್ಯಾಧುನಿಕ ಶಸ್ತ್ರಗಳು ಇದ್ವು. ಯಾವುದೇ ದಾಳಿಯನ್ನು ಸಮರ್ಥವಾಗಿ ಎದುರಿಸಬಲ್ಲ M48 Patton tanks, M24 Chaffee ಟ್ಯಾಂಕ್ಸ್ಗಳು ಇದ್ದವು. ಇದು ಪಾಕಿಸ್ತಾನದ ಸೈನಿಕರ ರಣೋತ್ಸಾಹ ಹೆಚ್ಚಿಸಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನವನ್ನ ಎದುರಿಸೋದು ಸುಲಭದ ಮಾತಾಗಿರಲಿಲ್ಲ. ಎಲ್ಲೆಂದರಲ್ಲಿ ಗುಂಡಿನ ದಾಳಿ ನಡೀತಾನೇ ಇತ್ತು. ಶೆಲ್ ದಾಳಿಗಳ ಮೊರೆತ ನಿರಂತರವಾಗಿ ನಡೀತಾ ಇತ್ತು. ಇದರ ಹೊಡೆತಕ್ಕೆ ಭೀಮಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ತತ್ತರಿಸಿ ಹೋಗಿದ್ರು. ಯಾವಾಗ ಏನಾಗುತ್ತೋ, ನಾವು ನಿಜವಾಗಿ ಬದುಕ್ತೀವ ಅನ್ನೋ ಭಯ ಇಲ್ಲಿನವರನ್ನ ಕಾಡೋಕೆ ಶುರು ಮಾಡಿತ್ತು. ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚಾಗ್ತಾನೆ ಇತ್ತು. ಇಂಥ ಪರಿಸ್ಥಿತಿಯಲ್ಲೇ ನೋಡಿ ಅಬ್ದುಲ್ ಹಮೀದ್ ಭಾರತದ ಪಾಲಿಗೆ ಭಗವಂತನಂತೆ ಬಂದಿದ್ದು. ಪಾಕ್ ಸೇನಾಪಡೆಯನ್ನ ಅಟ್ಟಾಡಿಸಿ ಹೊಡೆದು ಧೂಳಿಪಟ ಮಾಡಿದ್ದು. ಅವತ್ತು ಅಸಲಿಗೆ ಆಗಿದ್ದು ಏನಂದ್ರೆ, ಪಾಕಿಸ್ತಾನ ಸೇನಾಪಡೆ ತನ್ನ ಅತ್ಯಾಧುನಿಕ ಶಸ್ತ್ರಗಳಿಂದ ಭಾರತದ ಗಡಿಯತ್ತ ನುಗ್ಗಿ ಬರ್ತಾ ಇದ್ರು. ನೂರಾರು ಪ್ಯಾಟರ್ನ್ ಟ್ಯಾಂಕ್ಗಳು ಭಾರತದ ಗಡಿಯನ್ನ ಸಮೀಪಿಸ್ತಾ ಇದ್ವು. ಇತ್ತ ಭಾರತೀಯ ಸೇನಾಪಡೆಗಳು ಹತ್ತಿಯ ಗದ್ದೆ ಹಾಗೂ ಭತ್ತದ ಗದ್ದೆಗಳಲ್ಲಿ ಲಾಳಾಕಾರದ ಅಡಗುತಾಣಗಳನ್ನ ಸೃಷ್ಟಿಸಿಕೊಂಡು ಪಾಕಿಸ್ತಾನದ ಸೇನಾಪಡೆಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇತ್ತು. ಆದ್ರೆ ಇದ್ಯಾವುದೋ ಗೋಪಾಕ್ ಪಡೆಗಳಿಗೆ ಗೊತ್ತಿರಲಿಲ್ಲ. ಆದ್ರೂ ದೊಡ್ಡ ಪ್ರಮಾಣದಲ್ಲಿ ಪಿರಂಗಿ ದಾಳಿಯನ್ನ ನಡೆಸ್ತಾ ನಮ್ಮ ಸೈನಿಕರ ಆತ್ಮಸ್ಥೈರ್ಯ ಕುಂದಿಸೋ ಕೆಲಸ ಮಾಡ್ತಾ ಇತ್ತು. ಹೀಗಿರುವಾಗ್ಲೇ ಪಾಕಿಸ್ತಾನ ಪಡೆಯ ಒಂದು ಬ್ಯಾಟಲಿಯನ್ M48 Patton ಟ್ಯಾಂಕ್ಗಳ ಭಾರತದ ಅಡಗುದಾಣದತ್ತ ಮುಂದೆ ಬರ್ತಾ ಇತ್ತು. ಇದನ್ನ ಅಬ್ದುಲ್ ಹಮೀದ್ ದೂರದಿಂದಲೇ ಗಮನಿಸಿದ್ರು. ಇವರನ್ನ ಹೀಗೆ ಬಿಟ್ರೆ ಕಷ್ಟ ತಪ್ಪಿದ್ದಲ್ಲ ಅಂದ್ಕೊಂಡ್ರು. ಹಿಂದೆ ಮುಂದೆ ಆಲೋಚನೆ ಮಾಡ್ಲೂ ಇಲ್ಲ. ಅವರಿಗೆ ಇದ್ದದ್ದು ಒಂದೇ, ಭಾರತ ಮಾತೆಯನ್ನ ರಕ್ಷಣೆ ಮಾಡೋದು. ಸೀದಾ ಎದ್ದವರೇ ಜೀಪ್ ಒಂದರ ಮೇಲೆ ಅಳವಡಿಸಿದ್ದ ಬಂದೂಕಿನಿಂದ ಶತ್ರು ಪಡೆಯ M48 Patton ಟ್ಯಾಂಕ್ಗಳ ಮೇಲೆ ಹೆಬ್ಬುಲಿಯಂತೆ ದಾಳಿ ಮಾಡಿಯೇ ಬಿಟ್ರು. ಒಂದಲ್ಲ ಎರಡಲ್ಲ, ಮೂರು ಟ್ಯಾಂಕ್ಗಳನ್ನ ಏಕಾಂಗಿಯಾಗಿ ಹೊಡೆದು ಧೂಳಿಪಟ ಮಾಡ್ಬಿಟ್ರು.
ನಾಲ್ಕನೇ ಟ್ಯಾಂಕ್ ಮೇಲೂ ದಾಳಿ ಮಾಡಿದ್ರು. ಆದ್ರೆ ಅಷ್ಟೊತ್ತಿಗೆ ಪಾಕ್ ಪಡೆಗೆ ಎಲ್ಲಿಂದ ದಾಳಿ ಆಗ್ತಾ ಇದೆ ಅನ್ನೋದು ಗೊತ್ತಾಗಿ ಹೋಯ್ತು. ಅಬ್ದುಲ್ ಹಮೀದ್ ಇದ್ದ ಕಡೆಗೆ ಪಾಕ್ ಸೇನೆ ಪಿರಂಗಿಗಳ ಮೂಲಕ ದಾಳಿ ಮಾಡ್ತು. ಆದ್ರೂ ಅಬ್ದುಲ್ ಹಮೀದ್ ಹೆದರ್ಲಿಲ್ಲ, ಬೆದರ್ಲಿಲ್ಲ. ಸಾವು ಸಮೀಪವಾಗ್ತಾ ಇದೆ ಅನ್ನೋದು ಗೊತ್ತಾದ್ರೂ ನಾಲ್ಕನೇ ಟ್ಯಾಂಕ್ ಅನ್ನು ಕೂಡ ಹೊಡೆದು ಉರುಳಿಸಿಬಿಟ್ರು. ಆದ್ರೆ ಶತ್ರುಗಳ ಪಡೆ ನಡೆಸಿದ ಪ್ರತಿದಾಳಿಯಿಂದ ಅಬ್ದುಲ್ ಹಮೀದ್ ಹುತಾತ್ಮರಾದ್ರು. ಇಷ್ಟಾಗ್ತಾ ಇದ್ದಂತೆ ಇತರೆ ಸೈನಿಕರ ದಂಡು ಮುನ್ನುಗ್ಗತೊಡಗಿತು. ಎಲ್ಲಾ ಸೈನಿಕರು ಒಮ್ಮೆಲೆ ನುಗ್ಗಿಬಿಟ್ರು. ಇದ್ಯಾವುದನ್ನು ನಿರೀಕ್ಷೆ ಮಾಡದ ಪಾಕ್ ಸೈನಿಕರು ಬೆಚ್ಚಿ ಬಿದ್ರು. ಇನ್ನೇನು ನಾವು ಯುದ್ಧದಲ್ಲಿ ಗೆದ್ದೇ ಬಿಟ್ವಿ ಅಂತ ಗಡಿ ದಾಟಿ ಬಂದವರಿಗೆ ಜೀವ ಉಳಿಸ್ಕೊಳ್ಳೋದೇ ದೊಡ್ಡ ಸವಾಲಾಗಿ ಹೋಯ್ತು. ತಾವು ತಂದಿದ್ದ ಶಸ್ತ್ರಗಳನ್ನ ಬಿಟ್ಟು ಭಾರತೀಯ ಸೇನಾಪಡೆಗೆ ಬೆನ್ನು ತೋರಿಸಿ ಓಡಿ ಹೋದ್ರು. ಒಂದಲ್ಲ ಎರಡಲ್ಲ 48 ಪ್ಯಾಟರ್ನ್ ಟ್ಯಾಂಕ್ಗಳನ್ನ ಪಾಕಿಗಳು ಬಿಟ್ಟು ಓಡಿ ಹೋಗಿದ್ರು. ಇದರಿಂದಲೇ ಇವತ್ತಿಗೂ ಭೀಮಹಳ್ಳಿಯ ಸುತ್ತಮುತ್ತಲ ಪ್ರದೇಶಕ್ಕೆ ಪಚ್ಟೋನ್ ನಗರ ಅಂತಾನೆ ಕರೆಯಲಾಗುತ್ತೆ. ಅವತ್ತು ಅಬ್ದುಲ್ ಹಮೀದ್ ತೋರಿಸಿದ ಸಾಹಸ, ಶೌರ್ಯ ನಿಜಕ್ಕೂ ಪ್ರಶಂಸನೀಯ. ಅವತ್ತು ಇವರು ಪ್ರಾಣದ ಹಂಗು ತೊರೆದು ಹೋರಾಟ ಮಾಡಿದ್ರಿಂದಲೇ ಭಾರತ ಪಾಕ್ ಎದುರು ಸೋಲುವ ದವಡೆಯಿಂದ ಪಾರಾಯಿತು. ಅಷ್ಟೇ ಅಲ್ಲ, ಇದರಿಂದ ಪಾಕ್ ಸೇನಾಪಡೆಯ ಆತ್ಮಸ್ಥೈರ್ಯ ಕೂಡ ಕುಂದು ಹೋಯಿತು. ಇದರಿಂದ ಕದನ ವಿರಾಮ ಘೋಷಣೆಯ ಪರಿಸ್ಥಿತಿ ಸೃಷ್ಟಿಯಾಯಿತು. ನಿಜಕ್ಕೂ ಅಬ್ದುಲ್ ಹಮೀದ್ ಅವತ್ತು ಪ್ರಾಣದ ಹಂಗು ತೊರೆದು ಹೋರಾಡದೆ ಇದ್ದಿದ್ರೆ ಏನಾಗ್ತಾ ಇತ್ತು ಅಂತ ಹೇಳೋದು ಕಷ್ಟ ಆಗ್ತಾ ಇತ್ತು. ಇಂಥ ವೀರಾದಿ ವೀರರನ್ನ ಕಳೆದುಕೊಂಡ ಭಾರತೀಯ ಸೇನೆಗೆ ನಿಜಕ್ಕೂ ತಬ್ಬಲಿಯಾದ ಅನುಭವ ಆಯಿತು. ಇದಾದ ಕೇವಲ 6 ದಿನಗಳಲ್ಲೇ 1965ರ ಸೆಪ್ಟೆಂಬರ್ 16ರಂದು ಭಾರತದ ಪರಮೋಚ್ಚ ಸೇನಾ ಪ್ರಶಸ್ತಿಯಾದ ಪರಮವೀರ ಚಕ್ರ ಪ್ರಶಸ್ತಿಯನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡಿತು. ನಂತರ 1966ರ ಜನವರಿ 26ರ ಗಣರಾಜ್ಯೋತ್ಸವದಂದು ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅಂದಿನ ರಾಷ್ಟ್ರಪತಿಗಳಾಗಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅಬ್ದುಲ್ ಹಮೀದ್ ಅವರ ಪತ್ನಿ ರಸಲೂನ್ ಬೀಬಿ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದ್ರು. ಅಷ್ಟೇ ಅಲ್ಲ, ಪಠಾಣ್ಕೋಟ್ನಲ್ಲಿ 1 ಎಕರೆ ವಿಸ್ತೀರ್ಣದಲ್ಲಿ ಅಬ್ದುಲ್ ಹಮೀದ್ ನೆನಪಿನ ಸ್ಮಾರಕವನ್ನ ನಿರ್ಮಾಣ ಮಾಡಲಾಗಿದೆ. ಅಬ್ದುಲ್ ಹಮೀದ್ ಅವರು ಮಾಡಿದ ಅವತ್ತಿನ ಹೋರಾಟದಿಂದ ಭಾರತ ನಿಜಕ್ಕೂ ಸೇಫ್ ಆಯಿತು, ಜನರ ಪ್ರಾಣವೂ ಉಳಿತು. ಇದು ಘಟಿಸಿ 60 ವರ್ಷಗಳೇ ಗತಿಸಿವೆ. ಆದರೂ ಇವತ್ತಿಗೂ ಅಬ್ದುಲ್ ಹಮೀದ್ ಹೆಸರು ಚಿರಸ್ಥಾಯಿಯಾಗಿದೆ. ಅವರ ತ್ಯಾಗ ಬಲಿದಾನ ಲಕ್ಷಾಂತರ ಸೈನಿಕರಿಗೆ ಸ್ಫೂರ್ತಿಯಾಗಿದೆ. ನಮಸ್ಕಾರ.